ಎಲ್ಲೂ ಭಿನ್ನಮತ ಇಲ್ಲ. ಎದಲ್ಲಿದೆ ಭಿನ್ನಮತ?
ಈಗ ವಿಜೇಂದ್ರ ಅವರು ದಿಢೀರ್ ಅಂತೇಳಿ ಪ್ರಹ್ಲಾದ್ ಜೋಶಿ ಅವ್ರನ್ನ ಭೇಟಿ ಮಾಡಿದ್ರು, ಅದ್ರ ಬಗ್ಗೆ ಚರ್ಚೆ ಆಗ್ತದೆ ಏನೋ ಒಳಗೆ.
ರೀ ರೀ ಅಲ್ರಿ, ನಮ್ಮ ರಾಜ್ಯದ ಅಧ್ಯಕ್ಷರು ನಮ್ಮ ಕೇಂದ್ರ ಸಚಿವರು ಭೇಟಾಗಬಾರ್ದ? ಅದಕ್ಕೆ ಯಾಕೆ ನೀವು ಈ ಥರ ಲೇಪನ ಕೊಡ್ತೀರಿ? ಹಲವಾರು ಕೆಲಸಗಳಿಗೆ ಪಕ್ಷದ ಸಂಘಟನೆ ದೃಷ್ಟಿಯಿಂದ, ರಾಜ್ಯದ ಹಿತದೃಷ್ಟಿಯಿಂದ ಹಲವಾರು ಸತಿ ಭೇಟಿ ಆಗ್ತಾರೆ.
ಈಗ
ನಾನು ಇವತ್ತು ಪ್ರಹ್ಲಾದ್ ಜೋಶಿಯವರು ಭೇಟಿಯಾಗಿದ್ದೆ.
ಈ ರಮೇಶ್ ಜಾರಕಿಹೊಳಿ, ಯತ್ನಾಳ್ ಅವರು ಸಪ್ರೇಟ್ ಸಭೆ ಮಾಡ್ತಾರ, ಇದ್ರ ಬೆನ್ನಲ್ಲೇ ಇವರು ಓಡಿ
ಬೆಳಗಾವಿಯಲ್ಲಿ ಸಭೆ ಮಾಡಿ
ಅದೆಲ್ಲವೂ ಕೂಡ ಹೈಕಮಾಂಡ್ ಗಮನದಲ್ಲಿದೆ, ಅವ್ರ ಸಂಪರ್ಕದಲ್ಲಿದ್ದಾರೆ.
ಬರ್ತಾರ. ಹ್ಞೂ
ಮತ್ತು ಯತ್ನಾಳ್ ಅವರು ಸ್ವಂತ ಹೇಳಿದ್ದಾರೆ, ನಾವು ಪಕ್ಷದ ಬಲವರ್ಧನೆಗಾಗಿದ್ದೇವೆ ಅಂತ. ಈಗ ಎಲ್ಲರೂ ಕೂಡ ಬಲವರ್ಧನೆಗಾಗಿ ಸಂಘಟನೆ ಮಾಡ್ತಾ ಇದ್ದಾರೆ.
ಅಲ್ಲ, ಮೈಸೂರು ಪಾದಯಾತ್ರೆ ಪ ಪರ್ಯಾಯ ಪಾದಯಾತ್ರೆ ಮಾಡಕ್ಕೆ ಹೋಗ್ತಾರೆ. ಏನಿದು ಪಕ್ಷದಲ್ಲಿ?
ಪರ್ಯಾಯ ಪರ್ಯಾಯ ಪಾದಯಾತ್ರೆ ಅಲ್ಲ, ಆ ವಿಷಯ ಬೇರೆ, ಈ ವಿಷಯ ಬೇರೆ. ಕಾಂಗ್ರೆಸ್ನವರು ಅಧಿಕಾರದಾಗಿಲ್ದಾಗ ಐದಾರು ಪಾದಯಾತ್ರೆ ಮಾಡಿದ್ರು. ಒಬ್ಬೊಬ್ಬರು ನೇತೃತ್ವದಲ್ಲಿ ಒಂದು ಮಾಡಿದ್ರು, ಮಂಗಳೂರು ಕಡೆ ಒಬ್ಬರು ಮಾಡಿದರು, ಕೃಷ್ಣ ಕಡೆ ಒಂದು ಮಾಡಿದ್ರು. ಈ ಥರ ಈಗ ಹೊಸ ಪದ್ಧತಿಯಲ್ಲಿ ಪಾದಯಾತ್ರೆ ಒಂದು ಇಲ್ಲಿ ವಾಲ್ಮೀಕಿ ವಿಚಾರ ಇದೆ, ಅಲ್ಲಿ ಮೂಡ ವಿಚಾರ ಇತ್ತು, ಅದು ಪಾದಯಾತ್ರೆ ಮಾಡ್ತಾರೆ, ತಪ್ಪೇನಿಲ್ಲ.
ಹ್ಞೂ ಬಿ ಜೆ ಪಿಯವರು ಕುಮಾರಸ್ವಾಮಿ ಅವರು ಮೂಲಭೂತ ಹ್ಞೂ ಸರ್.
ಹೈಕಮಾಂಡ್ ಅವರು ಒಪ್ಕೊಂಡ್ರೆ ಪರ್ಮಿಷನ್ ತೊಗೊಂಡು ಮಾಡ್ತಾರೆ.
bjp
ಆದರೂ ಎಲ್ಲೋ ಒಂದು ಕಡೆ ಯತ್ನಾಳ್ ಅವ್ರ ಕಡೆ ಯತ್ನಾಳ್ ಅವ್ರ ಬಗ್ಗೆ ಅಲ್ಲ, ಯತ್ ಯತ್ನಾಳ್ ಅವ್ರ ಬಗ್ಗೆ ಯತ್ನ ಅಲ್ಲ ಸರ್, ಯತ್ನಾಳ್ ಅವ್ರ ಬಗ್ಗೆ ಭಾಳ ಸಾಫ್ಟ್ ಕಾರ್ನರ್ ಇದೆ ಹೈಕಮಾಂಡ್.
ನೀವೆಲ್ಲೋ ಒಂದು ಕಡೆದಕ್ಕೆ ನಾವು ಉತ್ತರ ಕೊಡೋಕ್ಕಾಗೋದಿಲ್ಲ. ನಿಮ್ಮ ನಿಮ್ಮ ಎಲ್ಲೋ ಒಂದು ಕಡೆ ನನ್ನ ಕಡೆ ಉತ್ತರ ಇಲ್ಲ. ಇಲ್ಲ ಇಲ್ಲ, ನೀವು ಏನಾದರೂ ಊಹೆ ಪ್ರಶ್ನೆಗಳಿಗೆ ನಾವು ಉತ್ತರ ಕೊಡೋಕ್ಕಾಗಲ್ಲ. ಎಲ್ಲೋ ಒಂದು ಕಡೆ ಅಂದರೆ ಯಾವ ಕಡೆ ಅಂತ ನಮ್ಗೆ ಗೊತ್ತಿಲ್ಲ.
ಅಂದ್ರೆ ನೇರವಾಗಿ ಅವ್ರ ಬಗ್ಗೆ ಅವ್ರು
ಬಿಜೆಪಿಯವರ ಮಾತು ಕೇಳಿ ರಾಜ್ಯಪಾಲರು ಬಿಲ್ಗಳನ್ನು ವಾಪಸ್ ಕಳಿಸ್ತಾರಂತ d k shivakumar ಅವರು ಆರೋಪ.
ಸಹಜವಾಗಿ ಅವ್ರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಕೊಟ್ಟಾಗ ಆ ಥರ ಹೇಳ್ತಾರೆ. ಯಡಿಯೂರಪ್ಪನವ್ರು ಕೊಟ್ಟಾಗ ಏನು ಹೇಳಿದ್ರು ಇವರು? ಯಡಿಯೂರಪ್ಪನವ್ರು ಕೊಟ್ಟಾಗ ಏನು ಹೇಳಿದ್ರು? ಅವ್ರು ಖಾಸಗಿ ದೂರ ಮೇಲೇ ಕೊಟ್ಟಿದ್ರು. ಹೀಗಾಗಿ ಕಾನೂನು ಪ್ರಕ್ರಿಯೆಯಲ್ಲಿ ಅವ್ರಿಗಿರೋ ಅಧಿಕಾರವನ್ನು ಬಳಕೆ ಮಾಡಿದ್ದಾರೆ ರಾಜ್ಯಪಾಲರು, ನ್ಯಾಯಸಮ್ಮತವಾಗಿ ಆಗಿದೆ.
ಜಿಂದಾಲಿಗೆ ಮತ್ತೆ ಭೂಮಿ ಕೊಡ್ತಾರೆ.
ಅದು ನೋಡಿ, ನಿಜವಾಗ್ಲೂ ಕೂಡ ರಾಜ್ಯದ ಪಕ್ಷಕ್ಕೆ ಭಾಳ ದೊಡ್ಡ ನಷ್ಟ ಆಗ್ತಾ ಇದೆ. ನಾವಿದ್ದಾಗ ಆ ಪ್ರಸ್ತಾವನೆಯನ್ನು ಬಂದಾಗ ಒಂದು ಸತಿ ಕ್ಯಾಬಿನೆಟ್ನಲ್ಲಿ ಬಂದು ಅಪ್ರೂವ್ ಮತ್ತೆ ವಿಚಾರ ಎತ್ತಿದಾಗ ಅದನ್ನು ವಾಪಸ್ ತೊಗೊಂಡಿದ್ವಿ. ಮತ್ತು ಒಂದು ಕ್ಯಾಬಿನೆಟ್ ಸಬ್ ಕಮಿಟಿ ಆಗಿತ್ತು, ಅಲ್ಲೆಲ್ಲ ಚರ್ಚೆ ಮಾಡಿ ಮಾರ್ಕೆಟಿನ ದರದಲ್ಲಿ ಕೊಡಬೇಕು ಅನ್ನುವಂಥದ್ದಿತ್ತು. ಇವರು ಹಳೇ ಕನ್ಸೆಷನ್ ದರದಲ್ಲಿ ಕೊಟ್ಟಿದ್ದಾರೆ. ಆ ಸಂದರ್ಭದಲ್ಲಿ ಕಾಂಗ್ರೆಸ್ನವರು ಆವಾಗಿನ ವಿರೋಧ ಪಕ್ಷದ ನಾಯಕ siddaramaiah ಭಾಳ ತೀವ್ರವಾಗಿ ವಿರೋಧ ಮಾಡಿದರು. ಯಾವುದಕ್ಕೆ ವಿರೋಧ ಮಾಡ್ತಾರೆ ವಿರೋಧ ಪಕ್ಷದಲ್ಲಿ, ಅದೇ ಕೆಲಸವನ್ನು ಇವತ್ತು ಅವ್ರು ಮಾಡ್ತಾರಂದರೆ ಮತ್ತು ದೊಡ್ಡ ಪ್ರಮಾಣದಲ್ಲಿ ಪಕ್ಷಕ್ಕೆ ನಷ್ಟ ಆಗುತ್ತೆ ಅಂತ ಅವತ್ತು ಹೇಳಿದವರು ಇವತ್ತು ಅದಕ್ಕೇ ನಷ್ಟ ಆಗೋ ರೀತಿಯಲ್ಲಿ ತೀರ್ಮಾನ ಮಾಡ್ತಾರಂತಂದರೆ ನಿಜವಾಗ್ಲೂ ಕೂಡ ರಾಜ್ಯದ ಹಿತಾಸಕ್ತಿಗೆ ವಿರುದ್ಧವಾಗಿರುವಂಥದ್ದು. ಕೂಡಲೇ ನಿಲ್ಲಿಸಬೇಕು. ಇಲ್ಲದೇ ಇದ್ದರೆ ಇದರಲ್ಲಿ ಏನೋ ವ್ಯವಹಾರ ಕುದುರಿದೆ ಅನ್ನುವಂಥ ಸಂದೇಹಕ್ಕೆ ಪುಷ್ಟಿ ಸಿಗ್ತದೆ.
ಮೂಡಾದಲ್ಲಿ ತಲೆದಂಡ ಆಗುತ್ತಾ ಸರ್?
ಹಾಂ, ಕಾನೂನು ಪ್ರಕ್ರಿಯೆ ನಡೆದಿದೆ, ಕಾದ್ ನೋಡಿ.
siddaramaiah ನವ್ರ ತಲೆದಂಡ ಆಗುತ್ತಾ?
ಸರ್, ಪರಮೇಶ್ವರು ಕೂಡ ಹಿಂದಿನ ಅವಧಿ ಇರತಕ್ಕಂಥ ಭ್ರಷ್ಟಾಚಾರ ತನಿಖೆ ಮಾಡ್ತೀವಿ ಅಂತ.
ಅಯ್ಯೋ, ಎಷ್ಟು ಸತಿ ಹೇಳ್ತಾರೆ ಅವರು, ಡೈಲಿ ಹೇಳ್ತಾರಲ್ಲ, ನಾವು ಮಾಡಿ ಅಂತಂದು ಹೇಳಿ ಮತ್ತೆ ಒಂದೂವರೆ ವರ್ಷ ಆತಲ್ಲ, ಮಾಡಿ.
ಈಗ ಗ್ಯಾರಂಟಿ ಪರಿಷ್ಕರಣೆ ಇದು ಅಂದರೆ gruhalakshmiದು ಪರಿಷ್ಕರಣೆ ಮಾಡಬೇಕು ಅಂತೇಳಿ ಹೊರಟಿದ್ದಾರೆ ಸರ್. ಇದಕ್ಕೆ ಮೊದಲು ಒಂಥರ ಹೇಳಿದ್ರು, ಈಗ ಒಂಥರ ಹೇಳಿದ್ರು.
ಸರ್ಕಾರ, ನಾನು ಆಗಲೇ ಹೇಳಿದೆ, ಯಾವುದೇ ರೀತಿಯ ಸಿದ್ಧತೆ ಇಲ್ಲದೆ, ಹಣಕಾಸಿನ ವ್ಯವಸ್ಥೆ ಇಲ್ಲದೆ, ಕೇವಲ ರಾಜಕೀಯ ಲಾಭಕ್ಕಾಗಿ ಮಾಡಿರುವಂಥ ಯೋಜನೆಗಳು.
ಹ್ಞೂ ಹ್ಞೂ
ಅದರ ಹಿಂದೆ ಪ್ರಾಮಾಣಿಕತೆ ಇದ್ದಿದ್ದರೆ ಈ ಥರ ಆಗ್ತಿರಲಿಲ್ಲ. ಎಲ್ಲರಿಗೂ ಕೊಡ್ತೀವಿ ಅನ್ನುವಂಥ, ಅಂದರೆ ಎಲ್ಲರ ಮತಗಳನ್ನು ಪಡೆಯುವ ಸಲುವಾಗಿ ಎಲ್ಲರಿಗೂ ಕೊಡ್ತೀವಿ ಅಂತ ಹೇಳಿದ್ರು. ಈಗ ಅವರಿಗೆ ಈಗ ಅವ್ರ ಬೊಕ್ಕಸಕ್ಕೆ ಬಿಸಿ ಮುಟ್ತಾ ಇದೆ.
ಟ್ಯಾಕ್ಸ್ ಪೇಯರ್ಗಿಲ್ಲ.
ಮುಖ್ಯಮಂತ್ರಿಗಳಿದ್ದಾರೆ, ಯಾವುದೇ ರೀತಿಯ ಹಿಂದೂ ತಗೊಳ್ಳೋದಿಲ್ಲ, ಬದಲಾವಣೆಯೂ ಇಲ್ಲ ಅಂತ ಹೇಳಿದ್ದಾರೆ. ಒಳಗಡೆಯಿಂದ ಇದನ್ನು ಪರಿಷ್ಕರಣೆ ಮಾಡಬೇಕು, ಬಿ ಪಿ ಎಲ್ ಕೊಡಬೇಕು, ಅದು ಕೊಡಬೇಕು, ಇದು ಕೊಡಬೇಕು ಅಂತ ನಡೆದಿದೆ. ಮತ್ತು ತಾಂತ್ರಿಕ ಕಾರಣ ಒಡ್ಡಿ ತಿಂಗಳು ತಿಂಗಳು ಬರ್ತಾ ಇಲ್ಲ. ಸೊ ಇದು ಸಂಪೂರ್ಣವಾಗಿ ರಾಜ್ಯದ ಬೊಕ್ಕಸ ಖಾಲಿಯಾಗಿರೋದು ಭಾಳ ಸ್ಪಷ್ಟವಾಗಿದೆ. ನಾವು ವಿರೋಧ ಪಕ್ಷದವ್ರು ಹೇಳಿದರೆ ಮುಖ್ಯಮಂತ್ರಿಗಳು ಒಪ್ಪೋಲ್ಲ, ಎಲ್ಲ ಭಾಳ ಸದೃಢವಾಗಿದೆ, ಭಾಳ ಚೆನ್ನಾಗಿದೆ ಅಂತ ಹೇಳ್ತಾರೆ. ಚೆನ್ನಾಗಿದ್ರೆ ತಿಂಗಳು ತಿಂಗಳು ಯಾಕೆ ಕೊಡ್ ಕೊಡ್ತಾ ಇಲ್ಲ? K S R T C subsidy ಕೊಟ್ಟಿಲ್ಲ, ಪವರ್ ಸಬ್ಸಿಡಿ ಕೊಟ್ಟಿಲ್ಲ, ಇದ್ರ ಸ gruhalakshmi ಗೆ ದುಡ್ಡು ಕೊಟ್ಟಿಲ್ಲ. ಸಂಪೂರ್ಣವಾಗಿ ಹಳಿ ತಪ್ಪಿದೆ ರಾಜ್ಯದ ಆಡಳಿತ.
ನೀರಿನ ದರ ನೀರಿನ ದರ ಬೇರೆ ಹೆಚ್ಚಳ,
ರಾಜ್ಯದ ಆಡಳಿತ ಸಂಪೂರ್ಣ ಹಳಿ ತಪ್ಪಿದೆ.
ಅದೇ ನೀರಿನ ದರ ಬೇರೆ ಹೆಚ್ಚಳ ಮಾಡ್ತಾ ಇದ್ದಾರೆ ಸರ್ ಈಗ.
ಯಾವ ದರ ಹೆಚ್ಚಳ ಆಗಿಲ್ಲ, ಕಾದು ನೋಡಿ ಇನ್ನು ಯಾವ ಹೆಚ್ಚಳ ಆಗುತ್ತೆ.
ಹ್ಞೂ.